ಒಣಗಿನ ಹೇಗೆ ಮಾಡೋದಂತ ನಿಮಗೆ ತೋರಿಸ್ತೀನಿ. ನಾವು ಹಳ್ಳಿ ಜನ ಹೆಂಗೆ ಮಾಡ್ತಾರಂತ. ಇಲ್ಲಿ ಮೀನನ್ನು ತೋರಿಸ್ಕೊಂಡಿನಿ, ತೊಳೆದಿಟ್ಟಿನಿ. ಇದು ಇದು ಹಾಕ್ಕೋತೀನಿ. ಇಲ್ಲಿ ಇಲ್ಲಿ ಹಾಕೊಂಡು ಕಿಶಿನ ಒಣಗಿನ ಮಾಡ್ತೀನಿ, ನಾನು ಮಾಡ್ತೀನಿ. ನಮ್ಮ ಸಣ್ಣದು ಒಂದೇ ಮನೆ ಇರೋದು, ಗ್ಯಾಸ್ ಇಟ್ಟಿದ್ದು ಇದ್ರ ಮ್ಯಾಲೆ, ಕಿಚನ್ ಇಲ್ಲ. ಒಂದು ಅದೇ ಹಾಲ, ಅದೇ ಕಿಚನ, ಅದೇ ಬೆಡ್ರೂಮ್, ಒಂದೇ ಮನೆ ನಮ್ಮದು. ಅದರೊಳಗೆ ಎಣ್ಣೆನ ಹಾಕೋತೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕೋಬಹುದು. ಎಣ್ಣೆ ಒಂದು ತುಸು ಕಾಯ್ದಂದರೆ ತಂಬಾಟಿನ ಹಾಕೋತೀನಿ. ಕಟ್ ಮಾಡ್ಕೊತೀನಿ ನಾನು ತಂಬಾಟಿನ. ನಮ್ಗೆ ಏನೇನು ಬೇಕಾದ ಸಾಮಾನು ನಿಮಗೆ ತೋರಿಸ್ತೀನಿ. ಇದು ಹ ಮೆಣಸಿನ್ಕಾಯಿ, ಇದು ಒಣ ಕೊಬ್ಬರಿನ ತುರಿ ಎಲ್ಲ ರೆಡಿ ಮಾಡ್ಕೊಂಡು, ಇದು ಹುಣಸೆ ರಸ, ಇದು ಮೀನಿನ ಮಸಾಲ ಹಾಕಬೇಕಾದ್ರೆ ನಮ್ಮ ಮನ್ಯಾಗ ಮೀನಿನ ಮಸಾಲ ಇಲ್ಲ, ಅದಕ್ಕೆ ನಾನು ಮಟನ್ ಮಸಾಲ ಹಾಕ್ಲಾಕತ್ತೀನಿ. ಈ ಎಣ್ಣೆನ ಕಾಯ್ದು ಟೊಮೆಟೊ ಹಾಕೋತೀನಿ, ಫ್ರೈ ಮಾಡ್ಕೋತೀನಿ. ನಮ್ಮ ಹಳ್ಳಿ ಜನ ಮೀನಿನ ಅಡುಗೆ ಅಡುಗೆನ ಹೀಗೆ ಮಾಡೋದು. ಈಗ ಟೊಮೆಟೊನ ಎಲ್ಲ ಇದು ಆಗಿದೆ, ಕೆಂಪನಾಗಿದೆ ನೋಡಿ, ಹಳದಿ ಕಲರ್ ಬಂದಿದೆ, ಟೊಮ್ಯಾಟೊ ಇದು ಆಗಿದೆ. ಅದರೊಳಗೆ ಮೀನನ್ನು ಹಾಕೋತಾ ಇದ್ದೀನಿ. ಅರ್ಶಿನ ಪುಡಿ ಹಾಕೋತಾ ಇದ್ದೀನಿ. ನಾನು ಬಕೆಟ್ ಮಾಡ್ಕೊಂಡಿನಿ ಇಂಥದ್ದು ಸಣ್ಣ ಸಣ್ಣ ಖಾರ ಹಾಕ್ಲಾಕ. ಎಷ್ಟು ಬೇಕು ನಮ್ಗೆ ಅಷ್ಟು ಖಾರ, ನಾವು ಜಾಸ್ತಿನೇ ಖಾರ ಉಣ್ಣೋದು, ಖಾರನ ಹಾಕೋತೀನಿ. ಮತ್ತು ಇನ್ನೂ ಒಂದು ಬಕೆಟ್ ಇದೆ ನೋಡಿ, ಹ್ಯಾಂಗೆ ಬಕೆಟ್ ಇದೆ ಸಣ್ಣ ಸಣ್ಣ. ಇದ್ರೊಳಗೆ ಉಪ್ಪು ಹಾಕ್ಕೊಂಡಿನಿ.
ಅದಕ್ಕೆ ಟ್ರೈ ಮಾಡ್ಕೊಳ್ಳೋಣ.
ಭಾರಿ ಭಾರಿ.
ನೋಡಿ ಹೆಂಗೆ ಟ್ರೈ ಆಗ್ತಾವೆ. ಖಾರ ಹೆಚ್ಚಿಗೆ ಹಾಕಬೇಕು, ಅಂದರೆ ಮೀನು ವಾಸನೆ ಬರಲ್ಲ.
ಮುಡಿ ಮುಡಿ ಮುಡಿ.
ಖಾರ ಸ್ವಲ್ಪ ಕಡಿಮೆ ಆಗಿದೆ ಅಂತ ಇನ್ನೊಂದು ಸು ಹಾಕೋತೀನಿ ಖಾರನ. ಈಗ ತೆಂಗಿನ ಒಣ ತೆಂಗಿನ ತುರಿನ ಹಾಕೋತಾ ಇದ್ದೀನಿ. ಈಗ ಮಸಾಲೆನ ಹಾಕೋತಾ ಇದ್ದೀನಿ. ಇನ್ನೊಂದು ಸಾರಿ ಟ್ರೈ ಮಾಡ್ಕೊಳ್ಳೋಣ. ಈ ಹುಣಸೆ ರಸನ ಹಾಕೋತಾ ಇದ್ದೀನಿ. ನಾನು ಮೆಣಸಿನ್ಕಾಯಿನ ಕಟ್ಕೊ ಕಟ್ ಮಾಡ್ಕೋಬೇಕಾಗಿದ್ದ, ನಾನು ಕಟ್ ಮಾಡ್ಕೊಂಡಿಲ್ಲ. ಈಗ ಕಟ್ ಮಾಡಿ ಎಣ್ಣೆಗೆ ಹಾಕಬೇಕಾಗಿದ್ದ, ಹಾಕಿಲ್ಲ, ಈಗ ಹಾಕ್ತೀನಿ. ಇದು ಮೀನಿನ ಫ್ರೈ. ಜೋಳದ ರೊಟ್ಟಿ ಕೂಡ ತಿನ್ಬೋದು, ಚಪಾತಿ ಕೂಡ ತಿನ್ಬೋದು, ಸಜ್ಜಿ ರೊಟ್ಟಿ ಕೂಡ ತಿನ್ಬೋದು. ನಮ್ಮ ಕಡೆ ಜಾಸ್ತಿ ಜೋಳದ ರೊಟ್ಟಿ ಕೂಡ ತಿಂತಾರೆ, ಚಪಾತಿ ಕೂಡ ತಿನ್ನಲ್ಲ. ಅನ್ನ ಕೂಡ ತಿನ್ಬೋದು. ಮೆಣಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ, ಸ್ವಲ್ಪನೇ ಹಾಕ್ಕೋತೀನಿ. ಇನ್ನೊಂದು ಸು ನೀರು ಹಾಕ್ಕೋತೀನಿ. ನೋಡಿ ಹ್ಯಾಂಗೆ ಕಲರ್ ಬಂದಿದೆ ಮೀನಿನ ಒಣಗಿದ ಹ್ಯಾಂಗೆ ಕಲರ್ ಬಂದಿದೆ ನೋಡಿ.
ಹ್ಯಾಂಗೆ ಕುದಿ ಬರ್ತಿದೆ ನೋಡಿ. ಇದೇ ಥರ ನಾವು ಮೀನಿನ ಒಣಗಿ ಮಾಡು ಮಾಡೋದು. ನೋಡಿ ಫ್ರೆಂಡ, ಹ್ಯಾಂಗೆ ಕುದೀತಾ ಇದೆ, ಎಲ್ಲ ಆಗಿದೆ, ಒಣಗಿ ಆಗಿದೆ ನೋಡಿ ಹ್ಯಾಂಗಾಗಿದೆ.
ನಮಗೆ ಕನ್ನಡ ಬರ.
ನಾನು ಫ್ರೈ ಮಾಡಿಲ್ಲ. ನಮ್ಮ ಹುಡುಗರು ಇವತ್ತು ಶನಿವಾರ ಸೂಟಿ ಇದೆ ಅಲ್ಲ, ಮಧ್ಯಾಹ್ನದಾಗ ಬಂದಾರೆ, ಅದಕ್ಕೆ ಮಧ್ಯಾಹ್ನ ಊಟ ಸಲುವಾಗಿ ಮಾಡೀನಿ. ಈಗ ಟೈಮ್ ಎರಡು ಗಂಟೆ ಆಗಿದೆ. ಇದಕ್ಕೆ ಆಫ್ ಮಾಡ್ಕೊಳ್ಳೋಣ ಈಗ. ಮೀನಿನ.